ಹಾ, ಏನ್ ಹೆಸರು? ಏನ್ ಮಾಡ್ತಾ ಇದೀರಪ್ಪ ಇವ್ರೆ? ಏ, ಇಲ್ಲಿ ಬರ್ರಪ್ಪ ಇಲ್ಲಿ. ಕೇಳಿಸ್ತಾ ಇಲ್ವಾ? ಹಾ,
ಅದ್ರೊಳಗೆ ಗೇಟ್ ಗೇಟ್ ತಕೊಂಡು
ಏ, ಅದು ಕೊಡಿಲಿ. ಏ ಬಪ್ಪ ಇಲ್ಲಿ. ಏ ಬೈಲಿ. ಏ ಇವನೇ.
ಮಾಲ್ ಬಗ್ಲಾಗೆ, ಮಾಲ್ ಬಗ್ಲಾಗೆ.
ಯಾವೂರು? ಏಯ್, ಹೇಳೋದು ಅರ್ಥ ಆಗ್ತಾ ಇಲ್ವಾ? ಓಯ್, ಕಮ್ಮಿ ಬೈಲಿ ಇಲ್ಲಿ. ಮಾತಾಡಲ್ವಾ? ಹಾ,
ಹಾಂ, ದೊಡ್ಡ ಗೇಟ್ ಅದಾವ ತಕೊಂಡು ಒಳಗೆ.
ಏಯ್ ಹೇಳ, ಏನು ಆಟ ಆಡ್ತಿದ್ದೀರಾ? ಅವನು ಏಯ್ ಬೈಲಿ. ಏ ಹಿಡೀರ ಅವನು. ಕೂರು, ಸಿಟ್ ರೆಡಿ, ಸಿಟ್ ಸಿಟ್ ಸಿಟ್, ಕೂತ್ಕೋ. ಅವನಲ್ಲಿ ಅವನು. ಏಯ್ ಕೂತ್ಕೊಳ್ಳಿ. ಏನ್ ಹೆಸರು? ಹಾ, ನೀನು ತೆಗಿ, ಮುಖ ತೆಗಿ, ಮುಖ ತೆಗಿ. ನೀನು? ಹಾ, ಓಬಳೇಶ. ನೀನು ಕೆಲ್ಸಕ್ಕೆ ಇಷ್ಟೊತ್ತಲ್ಲಿ ಕದ್ದು ಅದಕ್ಕೆ ಬನ್ನಿ ಅವನು.
ಕೇಣ.
ಏಯ್, ಕೆಲ್ಸಕ್ಕೆ ಬಂದವರು. ಹಾ, ಅವ್ರು ಬರ್ತಿದ್ದಾರೆ. ಎಲ್ಲಿ? ಯಾರು? ಏ ಬಾಪ ಇಲ್ಲಿ. ಇವರ ಕೆಲಸ ಕೊಟ್ಟವರು? ಮತ್ತೆ ಏನ್ ಹೆಸರು ನಿಮ್ದು? ಈ ಗಾಡಿ ಎಲ್ಲಿಂದ ಬಂದಿದ್ಯಾ? ಹಾ, ಹಲೋ. ಹಾ, ಎಷ್ಟು ವರ್ಷದಿಂದ ಮಾಡ್ತಿದ್ದೀಯ ಇದು? ಏಯ್ ಕೂತ್ಕೊಳ್ಳಪ್ಪ, ಕೂರ್, ನೀನು ಕೂರು, ಸಿಟ್. ಎಷ್ಟು ಜನ ಇದ್ರು ಒಟ್ಟು? ಆರಾಮ ಕೂತ್ಕೋ, ಆರಾಮ ಕೂತ್ಕೋ, ಪರವಾಗಿಲ್ಲ ಕೂತ್ಕೋ. ಹಂಗೆ ಅಲ್ಲಿ ನೋಡು, ಆ ಥರ ಕೂತ್ಕೋ, ಕೂತ್ಕೋ, ಆರಾಮ ಕೂತ್ಕೋ. ಬಾಪ ರಾಜಾ.
ಕೂತ್ಕೋ. ಎಷ್ಟು ಜನ ಇದ್ರು ಒಟ್ಟು?
ದೂರ ಹೋಗಂತ.
ಸರ್, 10 ಜನ ಬಂದಿದ್ದು.
ಹಾ?
10 ಜನ ಬಂದಿದ್ದು.
10 ಜನ. ಯಾರು ಕಳಿಸೋರು?
ಹಾಂ, ಶ್ರೀಧರ್.
ಶ್ರೀಧರ್ ಅಂತ. ಎಷ್ಟು ಮೂಟೆ ಲೋಡ್ ಮಾಡೋಕ್ಕಿಲ್ಲ ಇದ್ರು?
ಸರ್, 500, 600.
600. ಈಗ ಎಷ್ಟಾಗಿದೆ?
400 ಆಗೈತೆ.
400 ಆಗಿದೆ. ಇನ್ನೆಲ್ಲಿ ಬರ್ತಾ ಇದೆಯಾ ಈಗ?
ಇಲ್ಲ ಸರ್.
ಇನ್ನೆಷ್ಟು ಗಾಡಿ ಬರಬೇಕು? ಇನ್ನೆಷ್ಟು ಗಾಡಿ ಬರಬೇಕು?
ಗಾಡಿ ಏನು ಗೊತ್ತಿಲ್ಲ ಸರ್.
ಹಾ?
ಗೊತ್ತಿಲ್ಲ ಸರ್, ಅವ್ರು ಬರ್ತಾರೆ.
ಯಾರು?
ಅವರು ಕರ್ಕೊಂಡು ಹೋಗ್ತಾರೆ ಸರ್.
ಅವರು ಅಂದ್ರೆ?
ಅವರೇ ಪಾರ್ಟಿಗೆ ಕರ್ಕೊಂಡು ಬರ್ತಾರೆ.
ಎಲ್ಲಿ?
ಹೊರಗೆ ಇರ್ತಾರೆ.
ಅವ್ರ ನಂಬರ್ ಕೊಡು.
ಇಲ್ಲ ಸರ್, ನನಗೆ ನಾವು ಇಲ್ಲ.
ಯಾರ ಹತ್ರ ಮೊಬೈಲ್ ಇಲ್ಲ? ಯಾರ ಹತ್ರ ಮೊಬೈಲ್ ಇದೆ? ತೆಗೀರಿ ನಜೀರ್.
ಸರ್, ಇವತ್ತು ಕರ್ಕೊಂಡು ಬಂದಾರ ಸರ್.
ಎಷ್ಟು ತಿಂಗಳು ವರ್ಷದಿಂದ ಮಾಡ್ತಿದ್ದೀರ ಎಲ್ರಪ್ಪ?
ಇಲ್ಲ ಸರ್, ಇವತ್ತು ಸರ್ ಬಂದಿದ್ದು ಸರ್ ನಾವು.
ಇಲ್ಲ ಸರ್, ನಾವು ಇವತ್ತು ಕರ್ಕೊಂಡು ಬಂದಾರ ಸರ್.
ಎಲ್ಲ ಇದೇ ಹೇಳ್ತೀರಾ,
ಇವತ್ತು ಕರ್ಕೊಂಡು ಬಂದಾರ ಸರ್.
ಇಲ್ಲ ಸರ್,
ಯಾವತ್ತು ಸಿಕ್ ಬೀಳ್ತಾರ ಅವತ್ತೇ ಹೇಳ್ತೀರಾ.
ಹ್ಞೂ ಸರ್, ಇವತ್ತು ಕರ್ಕೊಂಡು ಬಂದಾರ ಸರ್.
ಇಲ್ಲ ಸರ್, ಇವತ್ತೇ ಸರ್ ಬಂದಿದ್ದು ನಾವು.
ಹಾ?
ಹೊಸರಿನ ಬಂದಿದ್ದು ಸರ್ ನಾವು.
ಯಾವ ಊರು ನಿಂದು?
ಆಗಿರ್ಬ.
ಅಗ್ರಿ ಬೊಮ್ಮ ಸರ್.
ಅಗ್ರಿಬೊಮ್ಮನಹಳ್ಳಿ. ಎಷ್ಟು ಕೂಲಿ ಕೊಡ್ತಾರೆ?
ಸರ್, ನಮಗೆ 700 ರೂಪಾಯಿ ಕೊಡ್ತಾರೆ ಸರ್.
700 ರೂಪಾಯಿ.
700.
ನೈಟ್ ಎಷ್ಟು ಗಂಟೆ ಬಂದು ಎಷ್ಟು ಗಂಟೆ ಮಾಡ್ತೀರಾ?
ಎಷ್ಟು ಗಂಟೆಗೆ ಬಂದಿಲ್ಲ ಸರ್? 10 ಗಂಟೆಗೆ 11 ಗಂಟೆಗೆ ಬಂದೀವಿ ಸರ್.
ಗಂಟೆ 11 ಗಂಟೆ. ಹ್ಞೂ. ಇದೆಲ್ಲ ಇಲ್ಲಿಗಲ್ ಅಂತ ಗೊತ್ತಿಲ್ವಾ ನಿಮಗೆ?
ಗೊತ್ತಿಲ್ಲ ಸರ್, ನಾವು ಕೆಲಸ ಮಾಡೋವರೆಗೆ ಅದು ಬಂದಿಲ್ಲ ಸರ್.
ಕೆಲಸ ಮಾಡಿ ಡೇ ಟೈಮಲ್ಲಿ ಮಾಡಬೇಕು, ನೈಟ್ ಟೈಮಲ್ಲಿ ಕದ್ದು ಮಾಡ್ತಾ ಇದ್ದೀರಾ ಅಂದರೆ ಅರ್ಥ ಮಾಡ್ಕೋಬೇಕು ತಾನೆ?
ಹೌದು ಸರ್. ಹೌದು ಸರ್, ಅದಕ್ಕೆ ಬಂದೀವಿ ಸರ್.
ಹಾಂ, ನೈಟ್ ಟೈಮ್ ಮಾಡಿಸ್ತವ್ರೆ ಅಂದರೆ ಏನೋ ಕಳ್ಳ ಕೆಲಸ ಮಾಡಿಸ್ತವ್ರೆ ಅಂತ ಅರ್ಥ ಮಾಡ್ಕೋಬೇಕು ತಾನೆ?
ಅಲ್ಲಿ 700 ರೂಪಾಯಿ. ಹೌದು ಸರ್, ಹೌದು ಸರ್, ನಮಗೇನು ಗೊತ್ತು ಸರ್, ಅದಕ್ಕೆ ನಾವು ಮಾಡೋಕ್ಕಂತ.
ಯಾರು ಇದು ಮಾಡಿಸ್ತಾ ಇರೋದು?
ಪಾರ್ಟಿ.
ಏನ್ ಹೆಸರು? ಶ್ರೀಧರ.
ಸಿಗ್ತದೆ
ಶ್ರೀಧರ ಅಂತ. ಎಲ್ಲಿ, ಯಾವ ಊರವರು?
ಯಾವಾಗ ಗೊತ್ತಿಲ್ಲ ಸರ್. ಸರ್, ಅವ್ರು ಬರ್ತಾರ, ಕರ್ಕೊಂಡು ಬರ್ತಾರೆ.
ಗೊತ್ತಿಲ್ಲ ಸರ್, ಅವ್ರು ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಬರ್ತಾರೆ.
ಎಲ್ಲಿ ಕರ್ಕೊಂಡ್ ಈಗ ಬರ್ತಾರ? ಈಗ
ಇವಾಗ ಬರ್ತಾರೆ, ನಮ್ಗೆ ಗೊತ್ತಿಲ್ಲ ಸರ್ ಇವಾಗ.
ಇವ್ರು ಹೇಳ್ಬಿಡ್ತಾರೆ ಅಲ್ವಾ?
ಹ್ಞೂ ಸರ್.
ಹಾಂ, ಫೋನ್ ಮಾಡಿ ಹೇಳ್ತಾರೆ.
ಅದೇ ಸರ್, ಕರ್ಕೊಂಡು ಬರ್ತಾರೆ.
ಹ್ಞೂ.
ಹೌದು ಸರ್, ಅದಕ್ಕೆ ಬಂದಿದ್ದು.
ಎಷ್ಟು ಚೀಲ ಇದೆ ಈಗ ಅದರಲ್ಲಿ? Number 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 immediate.
ಗೊತ್ತಿಲ್ಲ ಸರ್, ಅಲ್ಲ.
ಹಾಂ ಹಾಂ.
ಮುನ್ಸಿಪಾಲ್ಟಿ ವರ್ಕೌಟಾ?
ಕೊಡಿಲಿ ಫೋನು, ಕೊಡಿಲಿ
ಇಲ್ಲ ಸರ್, ಇಲ್ಲ ನಮ್ಮ.
ಕೊಡಿಲಿ ಫೋನ್.
ವಿಡಿಯೋ ಮಾಡ್ತಿದ್ದೆ.
ಬಂತು.
ಈ ಕಡೆ ಹಿಂದೆ ಹಿಂದೆ.
Hello, APMC police ಸ್ಟೇಷನಾ? ಯಾರು ಮಾತಾಡೋದು? ಏನು SHO ಇದ್ದೀರಾ? ನಾನು AC ಮಾತಾಡೋದು. ನಮಸ್ಕಾರ. ಇದು SLN mall ಗೊತ್ತಲ್ಲ? SLN mall,
Raghavendra talkies.
SLN mall, ಈ ಸಂಗಮ್ ಸರ್ಕಲ್ ಹತ್ರ ಗೇಟ್ ಒಳಗಡೆ ಇಲ್ಲಿಗೆ ರೇಷನ್ ಲೋಡ್ ಮಾಡಿ ದೊಡ್ಡ ಗಾಡಿ ಲೋಡ್ ಮಾಡಿದ್ದಾರೆ. ಹಾಂ,
ఏంలే లోపల ఉన్నాంలే.
ಈ ನಂಬರ್ ಫೋಟೋ ಹುಡುಕು.
Okay sir, phone photo.
Load ಮಾಡಿ.
ಸರಿ.
10 ಜನ ಇದ್ರು, 4 ಜನ ಓಡೋಗಿದ್ದಾರೆ. ನೋಡಿ, ಇದೆಲ್ಲ ಡೀಟೇಲ್ಸ್ ತಗೊಳ್ಳಿ. 1 2 3 4 5 ಅವರು ಹೆಸರು ನಾಜೀರ್ ಅಲ್ಲ? ನಾಜೀರ್ ಈತನೇ ಡ್ರೈವರ್. ಇಲ್ಲೇ SLN mall ಇದೆ ಗೊತ್ತಾ? SLN mall ಮುಂದೆ ಒಂಚೂರು ಮುಂದೆ ಬಂದರೆ ಒಂದು ಗೇಟ್ ಇದೆ, ಜಸ್ಟ್ 100 ಮೀಟ್ರ್. ಅಲ್ಲಿ ಒಳಗಡೆ ಬಂದರೆ ಒಂಥರ ದೊಡ್ಡ ಇದಿದೆ, ಲಾರಿಗಳೆಲ್ಲ ನಿಂತ್ಕೋತವೆ. ಅಲ್ಲಿ ಬಂದಿದ್ದೀವಿ ನಾವು. ಹಾಂ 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 ಹಾಂ, ಹೌದು ಹೌದು ಹೌದು. ಏಯ್ ಯಾರಪ್ಪ ಅದು?
ಡ್ರೈವರ್.
ಯಾರಪ್ಪ ಡ್ರೈವರು? ಹಾಂ, ಯಾವ್ರಪ್ಪ
ಇವ್ರದ್ದು ಇವ್ರದ್ದು ಸಾಕಲ್ಲ. ಅಲ್ಲಿ ಒಂದು ಸರ್ ಅವ್ರು ತೆಗೆದ್ರಲ್ಲ.
क्या नाम है? नाम क्या है? हाँ, गुजरात। कितना बजे छोड़ना है? लोड हो गया, तुम सो रहे, जल्दी करो, समझ रहे ना?
ಹ್ಞೂ, ಓಕೆ ಮ್ಯಾಮ್, ಇಷ್ಟು ಸಾಕಲ್ಲ, ತೆಗಿತೀನಿ.
ಈ ಗಾಡಿ ಫೋಟೋ ತಗೊಳಪ್ಪ. ಯಾವ್ದಿದು ಗಾಡಿ? ಎಲ್ಲಿದು? 34 Ballari.
34
K 34 C 1612.
34 Ballari.
34. ಹಾಂ, ಎಷ್ಟಿಲ್ಲ ಇದಪ್ಪ? ನಾವು ಕರಿಬೇಕಿತ್ತು, ನಾವು ಲೋಡ್ ಮಾಡ.
ಸರ್ ಇವಾಗ 300 ಮೂಟೆ ಇದೆ ಸರ್.
ಒಂದು ಲೈನಲ್ಲಿ ಎಷ್ಟಿದೆ ಮೇಲಕ್ಕೆ?
ಒಂದು ಮೇಲೆ ಆಗುತ್ತೆ ಸರ್ 50.
ಈಗ 1 2 3 4 5 6 6, ಅದು ಏಳನೇದು ಅಲ್ವಾ?
6. ಆಯ್ತು ಸರ್, 7.
7 ಹಿಂಗಿಂಗೆ 1 2 3 4 5 6 7 6 ಹಿಂಗಿಂಗೆ ಎಷ್ಟು?
6 ಸರ್. ಹಿಂಗೆ ಎಷ್ಟು? 7 ಸರ್.
7 ಲೆಕ್ಕ ಹಾಕು.
7 8 ಇರ್ಬೋದು ಸರ್.
6, 7, 8, 9.
ಇಲ್ಲ, ಕಟ್ ಮಾಡ್ತೀನಿ ಮೇಡಮ್.
ಅಂದರೆ 6 ಇಂಟು ಹಿಂಗಿಂಗೆ 7 ಅಲ್ವಾ? 1, 2, 3, ಹಿಂಗಿಂಗೆ 6, ಹಿಂಗಿಂಗೆ 7, ಹಿಂಗಿಂಗೆ 9.
9 54.
ಲೆಕ್ಕಕ್ಕೆ ಎಷ್ಟಾಯ್ತು ಅಲ್ಲಿಗೆ?
54, 54 sir. 54, 54.
ಇಲ್ಲಪ್ಪ, ಲೆಕ್ಕ ತಂದಿರು, ಒಂದು ನಿಮಿಷ ಇದೆ. 370, 371, 372, 73, 74, 75, 76, 77, 78, 79, 9, 81, 82, 83, 84, 85, 86. 386 ಚೀಲ ಇಲ್ಲವೇ? ಇನ್ನು ಅದೊಂದು ಗಾಡಿ ಅದೇ, ಅದನ್ನ ತೆಗಿ, ಅದನ್ನೆಲ್ಲ ತೆಗೆದು ಹಾಕಿ.
ಇದು ತೆಗಿಬೇಕು, ಕಳಬೇಕು ಸರ್.
ಹಾಂ, ಕೆಳಗ ಎಲ್ಲರೂ ತೆಗ್ದಿದ್ದು ಹಾಕಿ. ಹಾಂ, ಗುಜರಾತ್ ಹೋಗ್ಬೇಕಲ್ಲ, ಬೇಡವಾ? ಹಾಂ ರಾಮು, ನಿಂಗೆ ಗೊತ್ತು ತಾನೇ ಗುಜರಾತ್ ಹೋಗುತ್ತೆ ಅಂತ? ಇದು ಗಾಡಿ ಗುಜರಾತ್ ಅಂದ್ಮೇಲೆ ಗುಜರಾತ್ಗೆ ಹೋಗುತ್ತೆ.
ಗೊತ್ತಿಲ್ಲ ಸರ್ ನಮಗೆ ಇವತ್ತು. ಸರ್, ಗೊತ್ತಿಲ್ಲ ಸರ್ ನಮಗೆ.
ಹಾಂ, ಇವತ್ತು ಗೊತ್ತಾಯ್ತಲ್ಲ ಬಿಡು ಅಟ್ಲೀಸ್ಟ್.
ಗೊತ್ತಿಲ್ಲ ಸರ್.
ಇಲ್ಲಿ ಲೆಕ್ಕ ಹಾಕ್ರಪ್ಪ, ಇಲ್ಲಿ 386. ಹಾಂ, ಒಲಿಯವರ ಇಲ್ಲಿ ಹಾಂ ಪೊಲೀಸ್ ಎಲ್ಲ ಬಂದ್ರಲ್ಲ, ನನ್ ಕರ್ಕೊಂಡ್ರಿ?
ಹಾಂ, ಕರ್ಕೊಂಡು.
Okay okay.
ನಾವು ಲಾಸ್ಟ್
ಹ್ಞೂ, ಇದೆಲ್ಲ ಸ್ಟೇಷನ್ ಇದ್ರಾ ಅಥವಾ ನೈಟ್ ರೌಂಡ್ಸಾ?
ನೈಟ್ ರೂಮ್ಸ್ ಇದ್ರು ಸರ್, ಒಂದು ಮೂರು ಜನ ಹೆಸರಿದ್ರು, ಅದಕ್ಕೆಲ್ಲ ಕರೆದೆ.
Night rounds beat. Okay, night ಬೀಟಲ್ಲ?
ನೀವು ನೈಟ್ ಬಿಟ್ಟು
ಯಾಕೆ ಅಲ್ಲಿರೋ ಮನೆ?
ನಾನು ಒಂದಷ್ಟು ದಿನ ಬೈಕಲ್ಲಿ ಬೀಟ್ ಮಾಡಿದ್ದೀನಿ ಮೈಸೂರಲ್ಲಿ.
ಮೈಸೂರು ನೋಡಿ.
ಮೈಸೂರು ಸಿಟಿಲಿ ನಮಗೂ ಇನ್ಸ್ಪೆಕ್ಟರ್ ಜಗಳ, ಗಾಡಿ ಕೊಟ್ಟಿರಲ್ಲ,
ಕೊಡಲ್ಲ ಸರ್ ಗಾಡಿಗಳು, ಕೊಡಲ್ಲ ಸರ್.
ಕೊಡಲ್ರು ಕೊಡಲ್ರು.
ಸರ್ ನೋಡ್ರಿ, ಚಳಿಗೆ ಹೇಳ್ಬಾರ್ದು ಸರ್ ನಾವು.
ನಾವು ಅವ್ರು adjust ಮಾಡ್ಕೊಟ್ರೆ ಕೊಡ್ತಾರೆ, ಇಲ್ಲ ಕೊಡಲ್ಲ.
DC ಇನ್ಫೆಂಟ್ ಜೀಸಸ್ ಮುಗಿಸ್ಕೊಂಡು ಇಲ್ಲ ಬಗಲಿಗೆ ಆ ಕಡೆ ಸರ್ ಅಲ್ಲಿ ಮಾಡೋ ಕಾಂಪೌಂಡ್ ಬಂದು ನೀವು ಫೋನ್ ಮಾಡಿ.
ಅದೇ ಮಾಡಕ್ ಬಂದು ಫೋನ್ ಮಾಡಿ. ಹೆಸರು ಮಾಡೋದು ಅರ್ಥ ಆಯ್ತು, ಎಷ್ಟು ಒಳಗಿರ್ಬೋದು ಅಂತಂದು.
ಹಾಂ, ಇಲ್ಲಿ ಒಳ್ಳೆ ಅಡ್ಡ ಇದೆ ನೋಡಿ ಇಲ್ಲಿ.
ಡೇಟ್ ಎಷ್ಟು?
22. ಅದು ಇನ್ನೊಂದು 5 ಜನ ಓಡ್ಬಿಟ್ರು. ಹೋಗ್ಲಿ ಹೋಗ್ಲಿ ಪಾಪ, ನಮ್ಗೆ ಅವರೆಲ್ಲ ಅದೆಲ್ಲ ಮುಖ್ಯ ನಮಗೆ, ಇಲ್ಲಿಗಲ್ ಇದು.
ಯಾರು ಹೋದ್ರ ಅವರು? ಏ, ಇವೆಲ್ಲ ನೀವು ಮಾಡಬಾರ್ದು. ನಿಮ್ಗೆ ಗೊತ್ತಲ್ಲ ಯಾವ ಫ್ಲೋರಕ್ಕೆ ಏನಂತ ನಿಮ್ಗೆ ಗೊತ್ತಿರ್ತದೆ. ಮತ್ತೆ ಯಾಕೆ ಮಾಡಕ್ಕೆ ನೀವು?
ಹಾಂ ನೋಡಿ, ಅದು ಯಾವುದು ಒಳ್ಳೆ ಸ್ಕೂಲ? ಯಾವ ಸ್ಕೂಲ?
ಅಲ್ಲ
ಹೋದ ಅವನು.
ಯಾವುದು
ಅದೆಲ್ಲಿಂದ ಬಂತು ಆ ಗಾಡಿ? ಯಾರ್ದು ನಿಮ್ಗೆ ಗೊತ್ತು, ನಾನು ಹೇಳ್ತಾ ಇಲ್ಲ.
ಲೈಫ್
ಅಲ್ಲಿ ಕರಿ, ಫೋನ್ ಮಾಡಿ.
ಆ ಕಡೆ ಕಡೆ ಸರ್.
ಏನು ಡ್ರೈವರ್ ಹೆಸರು?
ಮಹಾಮಾಯ
ಹಾಂ,
Life Lines Private Limited.
Nabeel Rasool. ಗಾಡಿ ಓನರ್ ಯಾರು ನಿಮ್ದು?
Life
life line life life life
ಹೆಸರು ಹೇಳ್ರಿ. ಹಾಂ, ಅನ್ನೋರ್ ಅಂತ. ಈಗ ನೈಟ್ ಡ್ಯೂಟಿ ಕಳ್ಸಿದಾರಾ? ಹಾಂ, ಎಷ್ಟು ಕೂಲಿ ನಿಮಗೆ?
Private Limited.
400 ರೂಪಾಯಿ. ಗಾಡಿ ಸೀಸ್ ಆಯ್ತಲ್ಲ ಈಗ ಅನ್ಯಾಯವಾಗಿ. ಅವ್ನು ಗುಜರಾತ್ ಅವ್ನು ಸತ್ತ ಇನ್ನೂ. हाँ अकबर गया था, तू भी गया, तुम्हारा गाड़ी भी गया। वो ट्रांसपोर्ट वाले को फोन लगा, वो कहाँ अख्तर का तो सोने दो कल से तो सोएगा नहीं वो, है ना?
ಗಾಡಿ ತಗೊಂಡ್ರೆ कौन ಅನೋರ್ ಭಾಷಾ. ಹಾಂ.
ಅನ್ನೋರ್ ಭಾಷಾ ಅದು ಅವ್ರದೇನಾ?
ಅದಲ್ಲ ಸರ್.
ಹಾಂ, ಈ ನಂಬರ್ ಇದು 1682, ಅದು 1632 ಏನೋ ಇದೆ, 02 ಏನೋ.
ಇಲ್ಲ ಸರ್, ಫೋನ್ ನಂಬರ್ಗಳು ಇದೆ ನೋಡಿ ಗ್ಲಾಸ್ ನಂಬರ್.
ನಮ್ಗಷ್ಟು ಇಲ್ಲ, ಗೊತ್ತಿಲ್ಲ.
ಇಲ್ಲ ಸರ್, ಅದು ಅವ್ರಿಗೂ ಆಯ್ತು ಗ್ಲಾಸ್ ನಂಬರ್.
ಎಷ್ಟು ಇಲ್ಲ ಇದೆ, ಆ ಕಡೆ ಎಷ್ಟು ಇಲ್ಲ ಇದೆ. ಇದರಿಂದ ಹಿಂಗೆ ಅನ್ಲೋಡ್ ಮಾಡ್ತಾ ಇರ್ಬೇಕಾದ್ರೆ
ಅಲ್ಲಿ ನಜೀರ್ ಅಮ್ಮ ಸರ್.
ಬಾಬಾ ಆಯ್ತಲ್ಲ ಬಾಬಾ, ನಮಸ್ತೆ ಆಯ್ತಾ?
ID proof ಇಸ್ಕೊಬಿಡಿ.
क्या काम करते? ಲೈಸೆನ್ಸ್ ಐತೆ? ಕಾಸು ಗಾಡಿಗೆ
ಬ್ಯಾಡ್ಜ್ ಇದೆಯಾ?
ಗಾಡಿ ನಂಬರ್ ಹೊರ್ಟೋಗ್ತೀವಿ.
घर काट।
ಗಾಡಿ ನಂಬರ್, ಗಾಡಿ.
घर काट।
ಗಾಡಿ ಡಾಕ್ಯುಮೆಂಟ್ಸ್ ಏನಿದೆ?
ಜಾಗೃತಿ ಸ್ವಲ್ಪ बस बस
हाँ, जागृत जागृत कहाँ सर? बस चलती तुम्हारा घर कैसे जरूरत?
यहाँ से समझो 30-40 मिनट होगा।
ನಂಬರ್ ಹೇಗೆ
नंबर।
ಸ್ಟೇಟ್ ಒಂದೊಂದು ಸ್ಟೇಟಿಂದ ಒಂದೊಂದು ಬಂದಿರೋವೆ. ಎಲ್ಲಾನು ವೈಟ್ ಮಾಡೋದು ಕಷ್ಟ ಅಂತೇಳಿ.
ಅವನ್ನೇ ಹಂಗೆ ರಿಟರ್ನ್.
ಹಾಂ ಹಾಂ, ಅದು ಹೊಡ್ಕಪ್ಪ ಫೋಟೋ. ಎಲ್ಲದಲ್ಲೂ ಇರುತ್ತೆ ತಾನೇ ಅದು? ಯಾವ ಶಾಪ್
ನಿಮಗೆ ಒಂದು ರೈಟ್, ಅದು ಪುಲಿಯ ಕಂಪೌಂಡ್ ಗೇಟ್ ಇದೆಯಲ್ಲ ಸರ್, ಆ ಗೇಟ್ ಸ್ವಲ್ಪ ಒಳಗೆ ಬಂದರೆ ಸರ್, ಒಂದು ರೈಟ್ ಸೈಡಿಗೆ ಒಂದು ಟ್ರ್ಯಾಕ್ಟರ್ ರಿಪೇರಿ ಆಗ್ತಿದೆ ಸರ್ ಒಳಗಡೆ.
ನೋಡಿ ಪಾಪ ಇಲ್ಲಿ. ತೆಲಂಗಾಣ. ಯಾವುದು? ಕಾರ್ಪೊರೇಷನ್ ಲಿಮಿಟೆಡ್ ತೆಲಂಗಾಣ ಅಲ್ವಾ?
ಕೆಲಸ ಮಾಡ್ತೀವಿ sir. Right side sir, right side ನೋಡ್ಕೊಂಬರ್ರಿ.
ಹ್ಞೂ, 370. ಅದರಲ್ಲಿ 100 130.
100.
ಹಾಂ, ಓಕೆ, ಮತ್ತೆ
ಯಾವಾಗ?
ಸರಿ ಮಾತಾಡ್ತೀನಿ ನಾನು. ಹಾಂ, ಹೆಲ್ಮೆಟ್ ನಂದೇ.